ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವತ್ತು ನಾವು ಕಾಗೆ ಮತ್ತು ನರಿಯ ಕಥೆಯನ್ನು ನೋಡ್ತಾ ಇದ್ದೀವಿ. ಇನ್ಯಾಕೆ ತಡ ಮಕ್ಕಳೇ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡದಾದ ಕಾಡಿತ್ತು. ಆ ಕಾಡಲ್ಲಿ ಮೋಂಟು ಎಂಬ ಒಂದು ಕಾಗೆ ವಾಸಿಸ್ತಾ ಇತ್ತು. ಒಮ್ಮೆ ಮೋಂಟುಗೆ ತುಂಬಾ ಹಸುವಾಗಿತ್ತು. ಅದು ಆಹಾರನ ಹುಡುಕೊಂಡು ಒಂದು ಮನೆ ಹತ್ರಕ್ಕೆ ಬಂತು.
ಓ, ಒಳ್ಳೇದಾಯ್ತು, ಈ ಮನೆಯ ಕಿಟಕಿ ತೆರೆದಿದೆ, ಒಳಗೆ ಹೋಗಿ ಏನಾದರೂ ತಿನ್ನೋಕಿದ್ಯಾ ಅಂತ ನೋಡ್ತೀನಿ ಅಂತ ಕಾಗೆ ಹೋಗಿ ಅಲ್ಲೇ ಇದ್ದಂತಹ ಬ್ರೆಡ್ನ ಪೀಸ್ಗಳನ್ನು ಎತ್ಕೊಂಡು ಹಾರಿ ಬಂತು.
ಖುಷಿಯಿಂದ ಮೋಂಟು ಆ ಬ್ರೆಡ್ಡನ್ನು ನಿಧಾನವಾಗಿ ತಿನ್ಕೊಳ್ತಾ ಮರದ ಮೇಲೆ ಕುತ್ಕೊಳ್ತು. ಅದೇ ದಾರೀಲಿ ಒಂದು ಕಪಟಿ ನರಿ ಹೋಗ್ತಾ ಇತ್ತು. ಆ ನರಿಗೂ ಕೂಡ ತುಂಬಾ ಹಸುವಾಗಿತ್ತು. ಅದು ಕೂಡ ಆಹಾರವನ್ನು ಹುಡುಕ್ತಾ ಇತ್ತು. ಆಗ ಅದ್ರ ಕಣ್ಣಿಗೆ ಬ್ರೆಡ್ ಪೀಸಸ್ಗಳನ್ನು ನಿಧಾನವಾಗಿ ತಿಂತಿದ್ದಂತಹ ಕಾಗೆ ಬಿತ್ತು.
ವಾ, ಕಾಗೆ ಬ್ರೆಡ್ ಪೀಸಸನ್ನು ತಿಂತಾ ಇದೆ, ನನಗೆ ತುಂಬಾ ಹಸುವಾಗಿದೆ, ನನ್ನ ಬುದ್ಧಿ ಉಪಯೋಗಿಸಿ ಅದನ್ನು ಕಿತ್ಕೋಬೇಕು
ಅಂತ ಯೋಚಿಸಿ ಅಲ್ಲಿಗೆ ಬಂತು. ಓ ಕಾಗಕ್ಕ, ನೀನು ಇಲ್ಲಿದೀಯಾ? ನಾನು ನಿನ್ನನ್ನೇ ಹುಡ್ಕೊಂಬಂದೆ. ನೀನು ಬಹಳ ಚಂದವಾಗಿ ಹಾಡನ್ನು ಹಾಡ್ತೀಯ. ನಿನ್ನ ಸೌಂದರ್ಯ ಈ ಕಾಡಲ್ಲಿ ಕಣ್ಣು ಕುಕ್ಕೋ ಥರ ಇದೆ. ನನಗಾಗಿ ಒಂದು ಹಾಡು ಹೇಳ್ತೀಯಾ ಅಂತ ಕೇಳ್ತು. ಅದಕ್ಕೆ ಮೂರ್ಖ ಕಾಗೆ ಹಾಡೋಕೆ ಶುರು ಮಾಡ್ತು. ಅದು ಬಾಯಿ ತೆರೆದ ತಕ್ಷಣ ಬಾಯಲ್ಲಿದ್ದ ಬ್ರೆಡ್ ಪೀಸು ಕೆಳಗೆ ಬಿತ್ತು. ಇದೇ ಸರಿಯಾದ ಸಮಯ ಅಂತ ಯೋಚಿಸಿದಂತಹ ನರಿ ಆ ಬ್ರೆಡ್ ಪೀಸನ್ನು ಎತ್ಕೊಂಡು ಸಿಕ್ಕಿದ್ದೇ ಲಾಭ ಅಂತ ಖುಷಿ ಖುಷಿಯಿಂದ ಅಲ್ಲಿಂದ ಓಡ್ ಹೋಯ್ತು. ಅದಕ್ಕೆ ಹೇಳೋದು ಮಕ್ಕಳೇ, ನಮ್ಮ ಎಲ್ಲ ನಡಿಗೆಯನ್ನು ನಾವು ಪ್ರಮಾಣಿಸಿ ಬುದ್ಧಿವಂತಿಕೆಯಿಂದ ಯೋಚಿಸಿ ಇಡಬೇಕು ಅಂತ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ.